ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to Kavyaanil YouTube channel. ಇವತ್ತಿನ ರೆಸಿಪಿ ರಾಗಿ ರೊಟ್ಟಿಗೆ ಒಂದು ಸೂಪರ್ ಆಗಿರುವಂಥ ಕಾಂಬಿನೇಷನ್ ಚಟ್ನಿ ಮಾಡ್ತಾ ಇದ್ದೀನಿ. ಅದು ಗ್ರೇವಿ ಥರ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಅದ್ರ ಹೆಸರು ಹುರುಳಿಕಾಳನ್ನ ಹುಡಿ ಮಾಡಿ ಅದನ್ನು ಪುಡಿ ಮಾಡಿಸಿರೋದು, ಅದನ್ನು ಹುರುಳಿ ಜಿಂಕ ಅಂತಾರೆ. ಅದಕ್ಕೆ ಇನ್ನೂ ಸ್ವಲ್ಪ ಐಟಮ್ಸ್ ಎಲ್ಲ ಹಾಕಿ ಪುಡಿ ಮಾಡಿಸಿ ಸ್ಟೋರ್ ಮಾಡಿ ಇಕ್ಕೊಬೋದು. ನಾವು ಯಾವಾಗ ಬೇಕಾವಾಗ ಒಗ್ಗರಣೆ ಹಾಕ್ಕೊಂಡು ಆ ಮಸಾಲೆ ಹಾಕ್ಕೊಂಡು ಮಾಡ್ಕೊಬೋದು ಈಸಿಯಾಗಿ. ಅದಕ್ಕೆ ಬೇಕಾಗಿರೋ ಐಟಮ್ಸು ಸ್ವಲ್ಪ ಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಟೊಮೆಟೊ. ನೀವು ಯಾವ ಕ್ವಾಂಟಿಟಿಲಿ ಬೇಕು ಆ ಕ್ವಾಂಟಿಟಿಲಿ ತೊಗೊಬೇಕು. ನಾನಿಲ್ಲಿ ಎಲ್ಲ ಎರಡೆರಡು ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಸ್ವಲ್ಪ ಖಾರ ಬೇಕು ಅನ್ನೋದಕ್ಕೆ ಖಾರ ತೊಗೊಬೋದು. ಈ ರೆಸಿಪಿಗೆ ಟೊಮೆಟೊ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಅಕ್ಕಿ ರೊಟ್ಟಿಗೂ ಕಾಂಬಿನೇಷನ್ ಮಾಡ್ಕೊಬೋದು. ಮೈಸೂರು ಕಡೆಯವ್ರಿಗಂತೂ ಈ ಥರ ಡಿಶ್ಶು ತುಂಬಾ ಇಷ್ಟ ಆಗುತ್ತೆ. ಮೈಸೂರು ಹತ್ರ ಇರೋ ಎಲ್ಲ ಹಳ್ಳಿಯವ್ರಿಗೂ ಈ ರೆಸಿಪಿ ಗೊತ್ತೇ ಇರುತ್ತೆ ಅನಿಸುತ್ತೆ. ಆದರೂ ಕೂಡ ಟ್ರೈ ಮಾಡಿ ನೋಡಿ, ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಕಮೆಂಟ್ ಕೂಡ ಮಾಡಿ. ನಮಗಂತೂ ತುಂಬಾ ಇಷ್ಟ ಈ ಥರ ಮಾಡ್ಕೊಂಡು ತಿನ್ನೋಕ್ಕೆ. ನೆಕ್ಸ್ಟು ಒಂದು ಗ್ಯಾಸ್ ಆನ್ ಮಾಡಿಕೊಂಡು ಅದಕ್ಕೆ ಬಾಣಲೆ ಇಕ್ಕೊಂಡು ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಹೆಚ್ಚಿಕೊಂಡಿರೋಂಥ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಎಲ್ಲ ಫ್ರೈ ಆದಮೇಲೆ ಈರುಳ್ಳಿನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ಈಗ ಟೊಮೆಟೊ ಹಾಕ್ಕೊಂಡು ಟೊಮೆಟೊನು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಇಷ್ಟೇ ಈಸಿಯಾಗಿ ಮಾಡ್ಬೋದು ಈ ರೆಸಿಪಿನ. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಹುಳಿ ಜಿನ್ಕದ ಪುಡಿ ಹಾಕಿ ಮಿಕ್ಸ್ ಮಾಡಿದ್ರೆ ಗಟ್ಟಿ ಆಗುತ್ತೆ. ಅದಕ್ಕೆ ನೀರು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀರನ್ನ ಕುದಿಯೋಕ್ಕೆ ಬಿಡೋಣ. ನೀರಿಗೆ ಡೈರೆಕ್ಟಾಗಿ ನಾವು ಒಗ್ಗರಣೆ ಮಾಡಿದ್ವಲ್ಲ, ಅದಕ್ಕೂ ಕೂಡ ಪೌಡ್ರ್ ಹಾಕ್ಕೊಬೋದು. ನಾನಿಲ್ಲಿ ಗಂಟಾಗೋ ಸಾಧ್ಯತೆ ಇರುತ್ತೆ ಅಂತ ನಾನು ಫಸ್ಟೇ ಒಂದು ಬಟ್ಲಿಗೆ ಪುಡಿನೆಲ್ಲ ನೀಟಾಗಿ ಗಂಟಿಲ್ದಂಗೆ ಕಲಿಸ್ಕೊತಾ ಇದ್ದೀನಿ. ಈ ರೀತಿ ಟ್ರಿಕ್ ಫಾಲೋ ಮಾಡೋದ್ರಿಂದ ಈಸಿಯಾಗಿ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ, ಎಲ್ಲರೂ ಕೂಡ ಟ್ರೈ ಮಾಡಿ ನೋಡಿ. ಇದನ್ನು ಚೆನ್ನಾಗಿ ಕುದಿಯೋವರೆಗೂ ಬಿಡೋಣ. ನಾವು ಸ್ಟಾರ್ಟಿಂಗ್ ಹಾಕಿರೋ ಎಣ್ಣೆ ಎಲ್ಲ ಮೇಲ್ಗಡೆ ತೇಲೋ ಥರ ಈ ಪೌಡ್ರ್ ಹಾಕಿರೋದನ್ನ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೆಕ್ಸ್ಟ್ ಹೆಚ್ಚಿಕೊಂಡಿರೋಂಥ ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಈ ರೀತಿ ಗಟ್ಟಿ ಆಗ್ತಾ ಇದೆ. ಅದಕ್ಕೆ ಸ್ಟಾರ್ಟಿಂಗೇ ನೋಡಿ ನೀರು ಹಾಕ್ಕೊಬೇಕು, ಇಲ್ಲ ಇವಾಗೂ ಸ್ವಲ್ಪ ಹಾಕ್ಕೊಬೋದು ತುಂಬ ಗಟ್ಟಿಯಾದರೆ. ನೋಡಿ, ಎಣ್ಣೆ ಎಲ್ಲ ಯಾವ ರೀತಿ ತೇಲ್ತಾ ಇದೆ. ಇವಾಗ ಪರ್ಫೆಕ್ಟಾಗಿ ಬೆಂದಿದೆ ಅಂತ ತಿಳ್ಕೊಬೋದು ಗ್ರೇವಿ.
ರೊಟ್ಟಿ ಜೊತೆ ಅಂತೂ ಫೇವ್ರೇಟು, ತುಂಬ ಚೆನ್ನಾಗಿರುವಂಥ ಕಾಂಬಿನೇಷನು. ಯಾವಾಗ ಚಟ್ನಿ ಮಾಡ್ಕೊಂಡು ತಿನ್ನೋ ಬದಲು ರೊಟ್ಟಿಗೆ ಈ ರೀತಿನೂ ಕಾಂಬಿನೇಷನ್ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದು ಚೆನ್ನಾಗಿ ಬೆಂದಿದೆ, ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ನಾವೀಗ ರೊಟ್ಟಿ ಮಾಡೋಕ್ಕೆ ಏನೇನು ಬೇಕು ಅಂತ ನೋಡೋಣ ಬನ್ನಿ. ನಾನು ಆ್ಯಕ್ಚುಲಿ ಇಲ್ಲಿ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ ಇವತ್ತು ಸ್ಪೆಷಲ್ಲಾಗಿ. ಫಸ್ಟ್ ಅಕ್ಕಿನೆಲ್ಲ ಅನ್ನನೆಲ್ಲ ಬೇಯಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ರಾಗಿ ಹಸಿಟ್ಟಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀಟಾಗಿ ಉಂಡೆ ರೀತಿ ಬರೋ ಥರ ಕಲಿಸ್ಕೊಂಡು ಅದನ್ನು ನೀಟಾಗಿ ರೌಂಡ್ ಶೇಪ್ ಬರೋ ಥರ ರಾಗಿ ರೊಟ್ಟಿನ ತಟ್ಕೊಬೋದು. ಇಲ್ಲಿ ಕೆಲವರು ನೀರು ಹಾಕ್ಕೊಂಡು ತಟ್ಕೊತಾರೆ, ನಾನಿಲ್ಲಿ ಹಸಿಟ್ಟು ಹಾಕ್ಕೊಂಡು ತಟ್ತಾ ಇದ್ದೀನಿ. ರಾಗಿ ಹಸಿಟ್ಟೆ ಅದು. ನೋಡಿ, ಈ ರೀತಿ ನೀರು ಸವರ್ಬಿಟ್ಟು ಹಾಕ್ಕೊಂಡ್ರೆ ರೊಟ್ಟಿ ಮೇಲಿರುವಂಥ ಪೌ ಹಸಿಟ್ಟು ಎಲ್ಲ ಹೋಗುತ್ತೆ. ನೋಡಿ, ಸ್ವಲ್ಪ ಬೆಂದ ತಕ್ಷಣ ಮೇಲ್ಗಡೆ ನೀರು ಹಾಕ್ಕೊಂಡು ನೀಟಾಗಿ ನೀರೆಲ್ಲ ಹಚ್ಕೊಳ್ಳೋಣ. ಈಗ ಒನ್ ಟ್ರಿಪ್ ಒಂದು ಸೈಡ್ ಬೆಂದಮೇಲೆ ಇನ್ನೊಂದು ಸೈಡ್ ಕೂಡ ಬೇಯಿಸ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ರಾಗಿ ರೊಟ್ಟಿ ಜೊತೆನೂ ಕಾಂಬಿನೇಷನು. ರಾಗಿ ರೊಟ್ಟಿ ಇಲ್ಲಿ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಅಕ್ಕಿ ರೊಟ್ಟಿನೂ ಮಾಡಿಕೊಂಡು ಕಾಂಬಿನೇಷನ್ ಮಾಡ್ಕೊಬೋದು. Thank you for watching. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.